ಆಗ್ಲಿ ಹೆಣ್ಮಕ್ಳಿಗೆ ಸೌಂದರ್ಯ ಅನ್ನೋದು ತುಂಬಾ ಮೇನು ಸರ್.
ಕರೆಕ್ಟ್. ಸೌಂದರ್ಯನ ಅಂದ್ರೆ ಒಂದು
ಏನಾರ ಆಗಿರ್ಲಿ, ಅದು ಒಟ್ನಲ್ಲಿ ಮುಖ ಅನ್ನೋದು ತುಂಬಾ ಚೆನ್ನಾಗಿರ್ಬೇಕು. ಅವ್ರ ಒಳಗಡೆ ಅವ್ರು ಎಷ್ಟೇ ಕೆಟ್ಟವರಾಗಿರ್ಲಿ, ಕೆಟ್ಟ ಮನ್ಸಿರ್ಲಿ, ಮುಖ ಅನ್ನೋದು ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಚೆನ್ನಾಗಿರ್ಬೇಕು.
ಕರೆಕ್ಟ್. ಹಾಂ. ಹ್ಮ್. ಕರೆಕ್ಟಾಗಿ ಹೇಳಿದ್ರಿ. ಕರೆಕ್ಟ್ ಹೇಳಿದ್ರಿ. ಎಲ್ಲರೂ ಹೇಳ್ತಾರೆ ಕ್ಯಾರೆಕ್ಟ್ರಪ್ಪ ಕ್ಯಾರೆಕ್ಟ್ರು ಅಂತ.
ಹಾ, ಹೌದು ಸರ್.
ಆದ್ರೆ ಹಂಗಿಲ್ಲ.
ಕ್ಯಾರೆಕ್ಟ್ರು ಮೇನ್ ಅಲ್ಲ, ಸೌಂದರ್ಯಕ್ಕೆ ಮುಖ ನೋವು ತುಂಬಾ ಇದೆ ಸರ್.
ಹ್ಮ್. ಅಂದ್ರೆ ಅನುಭವಿಸಿರೋಂಥ ಕ್ಷಣಗಳಿವೆಲ್ಲ. ಹ್ಮ್. ಸೊ ಯಾರೇ ನಿಮ್ಮ ಮುಂದೆ ಮುಂದೆ ಏನೇ ಮಾತಾಡ್ಕೊಂಡು ಹೋದ್ರು ಕೂಡ ಆ ಕಡೆ ಹೋಗ್ತಿದ್ದಂಗೆ ಮುಖದಲ್ಲಿ ಏನು ಹಿಂಗಿದೆ, ವಯಸ್ಸಾಗ್ಬಿಟ್ಟಿರ್ಬೇಕು, ಏನು ಕತೆ ಇದು ಅಂತ.
ಹೌದು. ಹಾ ಸರ್, ಅಯ್ಯೋ ಇದಂತೂ ನಾವು ಹುಡುಗನ ಮನೆ ಕಡೆಯಿಂದ ಕೇಳಿ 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 ಬೇಸತ್ತೋಗಿತ್ತು.
ಕೇಳಿ ಕೇಳಿ. ಹಾಂ.
ಅದಾದ್ಮೇಲೆ ಅವಳು ಕಿವಿಗೆ ನಾವು ಬಿಡ್ತಾ ಇರ್ಲಿಲ್ಲ. ಎಲ್ಲೋ ಅಪ್ಪಿ ತಪ್ಪಿ ಒಂದ್ಸಲಿ ಅವಳಿಗೆ ಗೊತ್ತಾಗ್ಬಿಡ್ತು.
ಗೊತ್ತಾಯ್ತು.
ಅವಳು ತುಂಬಾನೇ ಕಠಿಣವಾಗಿ ತಗೊಂಬಿಟ್ಲು. ಅದೇ ಸರ್, ತುಂಬಾನೇ ಅವಳು ಮುಖಕ್ಕೋಸ್ಕರನೇ ಅವಳು ತುಂಬಾನೇ ಬೇಜಾರಲ್ಲಿ ಮದ್ವೆನೇ ಬೇಡ ಅಂತಾನೆ ಅವಳು ಮದ್ವೆನೇ ರಿಜೆಕ್ಟ್ ಮಾಡಿ 7 ಇಯರ್ಸ್ ಅಂದ್ರೆ ಈಗ ಆಲ್ರೆಡಿ ನಾವು ಒಂದು 5 ಇಯರ್ಸ್ ಹಿಂದೆನೇ ಅವಳಿಗೆ ಫಿಕ್ಸ್ ಮಾಡೋದಕ್ಕೆ ಅಂತ ಹೋರಾಡ್ತಾ ಇದ್ವಿ.
ಹಾಂ. ಹ್ಮ್. ಓಯ್! ಹಾಂ. ಹ್ಮ್.
ಎಲ್ಲೋದ್ರೂ ಬರೋರು ನೋಡೋರು, ಮುಖ ಹಂಗಿದೆ ಹಿಂಗಿದೆ ಅಂತೇಳಿ ರಿಜೆಕ್ಟ್ ಮಾಡೋರು.
ಹ್ಮ್, ಹ್ಮ್, ಹ್ಮ್. ಕರೆಕ್ಟ್. ಹ್ಮ್, ಹ್ಮ್.
ಕೆಲವರು ಅಯ್ಯೋ ಪರವಾಗಿಲ್ಲ ಮದ್ವೆ ಆದ್ಮೇಲೆ ಬಂದಿದ್ದು ಏನಾಗ್ತಿತ್ತು, ಸರಿ ಮಾಡ್ಕೋತಾ ಇದ್ವಲ್ವಾ ಅಂತ ಈ ಥರ ಎಲ್ಲ ಮಾಡ್ತಾಯಿದ್ರು.
ಹ್ಮ್.
ಇದಂತೂ ತುಂಬಾನೇ ಮನ್ಸಿಗೆ ನಾಟ್ಬಿಟ್ಟಿತ್ತು.
ಹ್ಮ್, ಹ್ಮ್. ಅದು ಸಂಬಂಧ ಕೂಡ ಬರ್ತಾ ಇರಲಿಲ್ಲ.
ಏನು ಬರ್ತಾನೆ ಇರಲಿಲ್ಲ ಸರ್.
ಹ್ಮ್.
ಬಂದರೂ ಕೆಲವರು ರಿಜೆಕ್ಟ್ ಮಾಡೋರು, ಕೆಲವರು ಅಕ್ಸೆಪ್ಟ್ ಮಾಡೋರು, ಕೆಲವರು ರಿಜೆಕ್ಟ್ ಮಾಡೋರು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಹಾಗಾಗಿ ಅದು ನಮಗೆ ತುಂಬ ಬೇಜಾರಾಗಿ ಕೊನೆಗೊಂದಿನ ನಾವೇನೇ ನೋಡೋಣ ಮುಂದೆ ಏನಾಗಬಹುದು ಅಂತೇಳಿ ಕೆಲವು ಕಡೆ ತುಂಬ ಡಾಕ್ಟರ್ಗಳನ್ನೆಲ್ಲ ಟ್ರೈ ಮಾಡಿದ್ದೀವಿ ಸರ್.
ಹ್ಮ್. ಹ್ಮ್.
ಮಾಡಬಾರ್ದೆಲ್ಲ ಮಾಡಿದ್ದೀನಿ.
ಹ್ಮ್, ಹ್ಮ್.
ನನಗೆ ಏನೇನು ಗೊತ್ತು ನಾನು ಬೇರೆ ಪ್ರತಿಯೊಂದು ಸರ್.
ಎಲ್ಲಾನು ಓದಿ ಯೂಟ್ಯೂಬಲ್ಲಿ ನೋಡ್ಕೊಂಡು, ಟಿವಿ ನೋಡ್ಕೊಂಡು ಎಲ್ಲಾನು ಟ್ರೈ ಮಾಡ್ಬಿಟ್ಟಿದ್ದೀರ.
ಓ TV ನೋಡಿಕೊಂಡು, ಆಮೇಲೆ ಯಾರೇ ಫ್ರೆಂಡ್ಸ್ ಹೇಳಿ, ರಿಲೇಷನ್ಸ್ ಹೇಳಿ, ಎಲ್ಲ ಕಡೆನೂ ಕರ್ಕೊಂಡೋಗಿ ಆಲ್ಮೋಸ್ಟ್ ಇಲ್ಲೇ ಇದೇ ಲಾಸ್ಟ್ ಫೈನಲ್ಲು.
ಹ್ಮ್, ಹ್ಮ್. ಹ್ಮ್.
ಇದಾದರೆ ಸಕ್ಸಸ್ ಆಗಲಿ, ಆಗಲಿಲ್ಲ ಅಂದರೆ ದೇವ್ರ ಮೇಲೆ ಭಾರ ಹಾಕೋಣ ಅಂತೇಳಿ ಬಂದ್ವಿ ಸರ್.
ಹ್ಮ್, ಹ್ಮ್. ಹ್ಮ್. ಬಂದ್ರಿ. ಸೊ ನೀ ದೇವ್ರ ಮೇಲೆ ಭಾರ ಹಾಕ್ಲಿಲ್ಲ, ಈಗ ಸ್ಯಾನ್ಸೋಸಿ ಮೇಲೆ ಭಾರ ಹಾಕ್ಬಿಟ್ರಿ.
ಈಗ ಡಾಕ್ಟ್ರ ಮೇಲೆ ಮತ್ತು ಸಂಸ್ಥೆ ಮೇಲೆ ಭಾರ ಹಾಕಿದ್ವಿ.
ಹಾಂ. ಹಾಕ್ಬಿಡಿ. ಚೆನ್ನಾಗಿದ್ದಾರೆ.
ತುಂಬ ಚೆನ್ನಾಗಿ ಆಗ್ತಾಯಿದೆ ಸರ್.
ಓಕೆ.
ಇದಾದಮೇಲೆ ಇನ್ನೂ ಒಂದು ಇಬ್ರು ಇದ್ದಾರೆ ನಮ್ಮ ಸಿಸ್ಟರ್ ಕಡೆಯವರು, ಅವ್ರನ್ನೂ ರೆಫರ್ ಮಾಡೋಣ ಅಂತಿದ್ದೀವಿ, ಕರ್ಕೊಂಡು ಬರ್ತೀವಿ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ತುಂಬ ಚೆನ್ನಾಗಿ ಆಗ್ತಾಯಿದೆ.
ಓಕೆ. ಈಗ ಮದುವೆಗೆ ರೆಡಿ ಮಾಡಿಬಿಟ್ರಿ ಹುಡುಗಿನ.
ಹ್ಞೂ ಸರ್, ಖಂಡಿತ ಮಾಡ್ತೀವಿ. ಇನ್ನೊಂದು ಟ್ರೀಟ್ಮೆಂಟ್ ಮೇಡಮ್ ಯಾವಾಗ ಕ್ಲೋಸ್ ಮಾಡ್ತಾರೆ, ಅದಾದ ನಂತರ ಅವಳು ಆಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಮನೇನ ನಾವಂತೂ ಫೋರ್ಸ್ ಮಾಡಿ ಅವಳನ್ನ ಮದುವೆಗೆ ಒಪ್ಪಿಸಿ ಮದುವೆ ಮಾಡೋ ಜವಾಬ್ದಾರಿ ನಾವು.
ಹ್ಮ್, ಹ್ಮ್. ಹ್ಮ್. ಇಲ್ಲ ಬಿಡಿ. ಈಗ 7 ವರ್ಷದಿಂದ ಯಾವ ಸೌಂದರ್ಯ ಇತ್ತು, ಈಗ ಅವ್ರು 7 ವರ್ಷದ ಹಿಂದೆನೇ ಹೋದಂಗಾಯ್ತು. ಅದೇ ಸೌಂದರ್ಯ ಮತ್ತೆ ಆಕೆಗೆ ಬಂದಿದೆ.
ಹೌದು ಹೌದು ಸರ್,
ಸೊ ನೀವೆಷ್ಟೇ ಚಿನ್ನ ಹಾಕಿ ಅಥವಾ ನೀವು ಎಷ್ಟೇ ಒಳ್ಳೆ ಹುಡುಗಿ, ಒಳ್ಳೆ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡ್ರು ಕೂಡ ಮುಖದ ನೋಡಿ ಅಳಿತಾರಲ್ಲ.
ಹೌದು ಸರ್. ಹಾಂ, ತುಂಬಾ ಸರ್, ತುಂಬಾ ಮುಖದಿಂದ ಏನೇ ಆಗಲಿ ಹೆಣ್ಮಕ್ಳಿಗೆ ಸೌಂದರ್ಯ ಅನ್ನೋದು ತುಂಬ ಮೇನು ಸರ್.
ಸೊ ಹ್ಮ್. ಅಲ್ಲ? ಕರೆಕ್ಟ್. ಸೌಂದರ್ಯನ ಅಂದ್ರೆ ಒಂದು
ಏನಾರ ಆಗಿರಲಿ, ಅದು ಒಟ್ಟಿನಲ್ಲಿ ಮುಖ ಅನ್ನೋದು ತುಂಬ ಚೆನ್ನಾಗಿರ್ಬೇಕು. ಅವ್ರ ಒಳಗಡೆ ಅವ್ರು ಎಷ್ಟೇ ಕೆಟ್ಟವರಾಗಿರ್ಲಿ, ಕೆಟ್ಟ ಮನ್ಸಿರ್ಲಿ, ಮುಖ ಅನ್ನೋದು ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ತುಂಬ ಚೆನ್ನಾಗಿರ್ಬೇಕು.
ಕರೆಕ್ಟ್. ಹಾಂ. ಹ್ಮ್. ಕರೆಕ್ಟಾಗಿ ಹೇಳಿದ್ರಿ. ಕರೆಕ್ಟ್ ಹೇಳಿದ್ರಿ. ಎಲ್ಲರೂ ಹೇಳ್ತಾರೆ ಕ್ಯಾರೆಕ್ಟ್ರಪ್ಪ ಕ್ಯಾರೆಕ್ಟ್ರು ಅಂತ.
ಹಾಂ, ಹೌದು ಸರ್.
ಆದ್ರೆ ಹಂಗಿಲ್ಲ.
ಕ್ಯಾರೆಕ್ಟ್ರು ಮೇನ್ ಅಲ್ಲ, ಸೌಂದರ್ಯಕ್ಕೆ ಮುಖ ನೋವು ತುಂಬ ಇದೆ ಸರ್.
ಹ್ಮ್. ಅಂದ್ರೆ ಅನುಭವಿಸಿರೋಂಥ ಕ್ಷಣಗಳಿವೆಲ್ಲ. ಹ್ಮ್. ಸೊ ಯಾರೇ ನಿಮ್ಮ ಮುಂದೆ ಮುಂದೆ ಏನೇ ಮಾತಾಡ್ಕೊಂಡು ಹೋದ್ರು ಕೂಡ ಆ ಕಡೆ ಹೋಗ್ತಿದ್ದಂಗೆ ಮುಖದಲ್ಲಿ ಏನು ಹಿಂಗಿದೆ, ವಯಸ್ಸಾಗ್ಬಿಟ್ಟಿರ್ಬೇಕು, ಏನು ಕತೆ ಇದು ಅಂತ.
ಹೌದು. ಹಾಂ ಸರ್, ಅಯ್ಯೋ ಇದಂತೂ ನಾವು ಹುಡುಗನ ಮನೆ ಕಡೆಯಿಂದ ಕೇಳಿ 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 ಬೇಸತ್ತೋಗಿತ್ತು.
ಕೇಳಿ ಕೇಳಿ. ಹಾಂ.
ಅದಾದಮೇಲೆ ಅವಳು ಕಿವಿಗೆ ನಾವು ಬಿಡ್ತಾ ಇರಲಿಲ್ಲ.
ಎಲ್ಲೋ ಅಪ್ಪಿ ತಪ್ಪಿ ಒಂದ್ಸಲಿ ಅವಳಿಗೆ ಗೊತ್ತಾಗ್ಬಿಡ್ತು.
ಗೊತ್ತಾಯ್ತು.
ಅವಳು ತುಂಬಾನೇ ಕಠಿಣವಾಗಿ ತೊಗೊಂಬಿಟ್ಲು.
ಹ್ಮ್
ಇಲ್ಲ, ನನ್ನ ಮುಖ ಹಿಂಗಾಗಿದೆ, ನಾನು ಆಗಲ್ಲ, ಹೆಂಗೋ ನೀನು ಆಗಿದೆಯಲ್ಲ, ನಿನ್ನ ನೋಡ್ಕೊಂಡೆ ನಾನು ಸಂತೋಷವಾಗಿರ್ತೀನಿ, ನಿನ್ನ ಮಕ್ಳನ್ನೇ ನನ್ನ ಮಕ್ಕಳು ಅಂದ್ಕೊಂಡು ನಾನು ಈ ಥರ ಇರ್ತೀನಿ ಅನ್ಕಂಡೆ ಡಿಸಿಷನ್ ತೊಗೊಂಬಿಟ್ಲು ಅವಳು.
ಹ್ಮ್ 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 ಹ್ಮ್
ಈಗ ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರೂ ಮನ್ಸು ಬದಲಾಯಿಸಿ ಚೆನ್ನಾಗಾಗಿದ್ದೀನಿ, ಆಯಿತು ನಾನು ಮಾಡ್ಕೋತೀನಿ, ನೀವು ನಿಂತ್ಕೊಂಡು ಮಾಡಿ ಅನ್ನೋದಾದರೆ ಖಂಡಿತ ಖುಷಿಯಾಗಿ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್. ಅಮ್ಮ, ನಾನು ಅವಾಗಲೇ ಹೇಳಿದೆ, ಇದು ಕಾಯಿಲೆ ಅಲ್ಲ.
ಹೌದು ಸರ್.
ಸಮಯಕ್ಕೋ ಯಾವುದೋ ವಾತಾವರಣಕ್ಕೋ ಸಿಕ್ಕ ಹಾಕೊಂಡು ಈ ಥರ ಈಗ ನಮಗೂ ಕೂಡ ಓಡಾಡ್ತಾ ಇರ್ತೀವಿ, ನಮಗೂ ಆ ಸಮಸ್ಯೆಗಳು ಬರಲ್ವಾ?
ಹೌದು, ಬರುತ್ತೆ.
ಹಾಗಂತ ಕಾಯಿಲೆ ಅಂತ ಅಲ್ಲಮ್ಮ.
ಇಲ್ಲ.
ಸೊ 2 ಸಿಟ್ಟಿಂಗ್ಸಲ್ಲಿ ಇದೆಲ್ಲ ಮಾಯ ಆಗಿರುವಂಥದ್ದು. ಈಗ ಒಳ್ಳೆ ಹುಡುಗ ಸಿಗ್ಲಿ. ಸೊ ನೀವು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀರಿ.
ಅಯ್ಯೋ, ಹೌದು ಸರ್.
ಆಮೇಲೆ ದೊಡ್ಡ ಕಷ್ಟ ಏನಲ್ಲ ಇದು, ಕಾಯಿಲೆನೂ ಅಲ್ಲ, ಇದು ಕಷ್ಟನೂ ಅಲ್ಲ.
ಇಲ್ಲ, ಹಾಂ,
ಸೊ ಏನು ಆಯಿತು ಅದನ್ನು ಮಾತ್ರ ಹೇಳ್ತಾ ಇದ್ದೀರ ನೀವು ಅಷ್ಟೇ.
ಹೌದು ಸರ್, ಖಂಡಿತ.
ಓಕೆ, ಫಸ್ಟ್ ಕ್ರೆಡಿಟ್ ನಿಮಗೆ ಸಿಗಲಿ ಅದು.
ಏನಿಲ್ಲ, ಆ ಥರ ಏನಿಲ್ಲ ಸರ್.
ನಿಮ್ಮ ತಂಗಿ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಆ ಥರ ಏನಿಲ್ಲ.
ಕರೆಕ್ಟ್.
ನಮಗೇನಂದ್ರೆ ಇಲ್ಲಿ ಅದೇ ಡಾಕ್ಟ್ರ್ ಮೇಲೆ ತುಂಬ ಭರವಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಮೊದಲು ಸಲ ಬಂದಾಗ್ಲೇ ಅವ್ರು ಕೌನ್ಸಿಲಿಂಗ್ ಮಾಡಿದಾಗ್ಲೇ ತುಂಬಾ ಚೆನ್ನಾಗಿ ಇಷ್ಟ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಏನಂದ್ರೆ ಸ್ವಲ್ಪ ಅದೇ ಈ ಥರ ಅಯ್ಯೋ ಮತ್ತೆ ಅಲ್ಲೋಗಿ ದುಡ್ಡು ಸುರಿದು ಅಲ್ಲೇನಾದ್ರು ಹೆಚ್ಚು ಕಡಿಮೆ ಆಗಿ ಆಗಲಿಲ್ಲ ಅಂದರೆ ದುಡ್ಡು ವೇಸ್ಟ್ ಆಗುತ್ತಲ್ಲ ಅನ್ನೋದನ್ನ ಒಂದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಸ್ವಲ್ಪ ದುಡ್ಡಿಗೂ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹ್ಞೂ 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 ಹ್ಞೂ
ಅದಾದಮೇಲೆ ನೋಡೋಣ ಇದೊಂದ್ಸಲಿ ಏನೇನೋ ಮಾಡಿದೀವಂತೆ, ಇದೊಂದ್ರಿಂದ ಏನು ಅಂತೇಳಿ ಧೈರ್ಯ ಮಾಡಿ ಬಂದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಏನಾರ ಅವಳು ಇನ್ನೂ ತುಂಬ ಚೆನ್ನಾಗಾಗ್ಬಿಟ್ರೆ ನಾನೇ ಅವಳಿಗೇನೋ ಒಂದು ಅದೇನೆ.
ಹ್ಞೂ ಹ್ಞೂ. ಈಗ ರಿಸಲ್ಟ್ ನೋಡ್ಬಿಟ್ರಲ್ಲ, ಅಲ್ಲ ಇವಾಗಲೂ ಏನು ಕಾಣಿಸ್ತಾ ಇಲ್ಲ ಬಿಡಿ, ಹಳೇದು ಯಾವುದು 7 ವರ್ಷದ ಸಮಸ್ಯೆ ಕಾಣಿಸ್ತಾ ಇಲ್ಲ.
ಹೌದು, ಏನು ಇಲ್ಲ ಸರ್. ಹೌದು, ಅದಕ್ಕಿಂತನೂ ಪರವಾಗಿಲ್ಲ. ನಾನು ಈಗಲೂ ಅಷ್ಟೇ, ಈಗಲೂ ಕೆಲವು ಸಲ ಮಾಸ್ಕ್ ಹಾಕೋತಾಳೆ, ಬೇಡ ತೆಗಿಯಪ್ಪ ತೆಗಿಯಪ್ಪ ಅಂತಾನೆ ಅವಳಿಗೆ ಇದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಈಗ ಅವಳಿಗೆ ಚೆನ್ನಾಗಾಗಬೇಕು.
ಈಗ ಅವ್ರಿಗೆ ಆ ದುರಾಸೆ ಬಂದ್ಬಿಟ್ಟಿದೆ, ಇನ್ನೂ ಚೆನ್ನಾಗಿ ಕಾಣಿಸ್ತೀನಿ ಅನ್ನೋ ಥರ ಅಲ್ಲ?
ಈಗ ಅದನ್ನೇ ಹೇಳ್ತಾ ಇದ್ದಾಳೆ. ಈಗ ನನ್ನ ಜೊತೆ ಇನ್ನಿಬ್ರು ಇದ್ದಾರೆ, ಅವ್ರು ನನ್ನ ನೋಡ್ಬಿಟ್ಟು ನನಗೂ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಕರ್ಕೊಂಡು ಹೋಗೋದ ಕಣೆ ಅಂತಂದು, ಸರಿ ಆಯಿತು ಕರ್ಕೊಂಬರೋಣ ಬಿಡು ಅಂತ ಹೇಳಿದ್ದೀವಿ.
ಹಾ ಹಾ. ಹ್ಮ್ ಹ್ಮ್. ಎಸ್ ಎಸ್. ಈಗ ಮೇಡಮ್ ಮಾತಾಡ್ತಾ ಹೇಳಿದ್ರು, ಆ್ಯಕ್ಚುಲಿ ಯಾವುದೇ ಹುಡುಗಿಗೆ ಕ್ಯಾರೆಕ್ಟರ್ ಚಿನ್ನದಂಥ ಕ್ಯಾರೆಕ್ಟರ್ ಇರ್ಬೋದು, ಬಟ್ ಮುಖ ಕನ್ನಡಿತನೇ ಹೊಳಿಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ ಬಂದು ತಮ್ಮ ಬ್ಯೂಟಿ ಏನಿದೆಯೋ ಅದನ್ನು ಪಡ್ಕೊಂಡಿದ್ರು ಅಷ್ಟೇ, ಏನು ಎಕ್ಸ್ಟ್ರಾ ಏನು ಮಾಡ್ಕೊಂಡಿಲ್ಲ ಅವರು. ಕೆಲವೊಂದು ವಾತಾವರಣಗಳ ಸಿಕ್ಕೊಂಡು ಸ್ಕಿನ್ ಏನು ಹಾಳಾಗಿತ್ತು ಅದನ್ನು ರಿಮೂವ್ ಮಾಡಿಸಿದ್ರು ಅಷ್ಟೇ.
ಇದು wrightnews.